ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಈವ್ನಿಂಗಿಂದ ಬ್ಲಾಗ್ ಶುರು ಮಾಡ್ತಾ ಇರೋದು. ಬೆಳಗ್ಗೆಯಿಂದ ಅಥರ್ವ ಮತ್ತು ನವೀನ್ ಇರಲಿಲ್ಲ, ಹೊರಗೆ ಹೋಗಿದ್ರು. ಸೊ ನಾನು ಕೂಡ ಬೆಳಗ್ಗೆ ಎದ್ದಿದ್ದೆ ಲೇಟು. ಈಗಂತೂ ಗೊತ್ತಲ್ಲ, ರಾತ್ರಿ ಎಲ್ಲ ನಿದ್ದೆ ಮಾಡಲಿಲ್ಲ ಅಂದರೆ ಬೆಳಗ್ಗೆ ಎದ್ದೇಳೋದು ಕೂಡ ಲೇಟ್ ಆಗುತ್ತೆ. ಹಾಗಾಗಿ ಬೆಳಗ್ಗೆಯಿಂದ ಬ್ಲಾಗ್ ಶುರು ಮಾಡೋಕ್ಕೆ ಆಗಿರಲಿಲ್ಲ. ಮತ್ತು ತುಂಬ ಜನ ನನಗೆ ಈ ಥರ ಅಕ್ಷರದಿಂದ ಬಂದಿದೆ ಪಾಪುಗೆ ಹೆಸರಿಡಬೇಕು ಅಂತ ಅಂದಾಗ ಸಿಕ್ಕಾಪಟ್ಟೆ ಕಮೆಂಟ್ ಮಾಡಿದ್ದೀರಾ. ಸೊ ನಾನೊಂದು ಹೆಸರನ್ನ ಸೆಲೆಕ್ಟ್ ಮಾಡಬೇಕಲ್ವ, ಆ್ಯಂಡ್ ಫೈನಲಿ ನಾವು ಯಾವ ಹೆಸರನ್ನ ನಾನು ಸೆಲೆಕ್ಟ್ ಮಾಡಿದೆ ಅಂತ ಹೇಳಬೇಕಲ್ವ. ತುಂಬ ಅಂದರೆ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಅದರಲ್ಲಿ ಕೆಲವೊಂದು ನನಗೆ ಸಿಕ್ಕಾಪಟ್ಟೆ ನಾನೇನು ಅಂದ್ಕೊಂಡಿದ್ದೆ ಇದೇ ಹೆಸರಿಡಬೇಕು ಅಂತ ಆಲ್ಮೋಸ್ಟ್ ಅದೇ ಇತ್ತು. ನಾವು ಅಥರ್ವನ್ಗೂ ಅಷ್ಟೇ, ಅಥರ್ವ ಅಂತ ಏನು ಕರಿತೀವಿ ಅದು ಆ್ಯಕ್ಚುಲಾಗಿ ಅವನು ಆ್ಯಕ್ಚುಲ್ ನೇಮ್ ಅಲ್ಲ, ಅದು ಸಪ್ರೇಟ್. ನಾವು ಅವನಿಗೆ ಡಾಕ್ಯುಮೆಂಟೇಶನ್ ನೇಮು ಬೇರೆ ಇದೆ ಅಂತ ಹೇಳಿದ್ದೆ.
ಪೆಟ್ ನೇಮ್ ಅದು.
ಅದೇ ಥರ ಇವನಿಗೂ ಕೂಡ ಹೇಳಿದ್ನಲ್ಲ, ಇವನಿಗೆ ಬಂದಿರೋ ಅಕ್ಷರದಿಂದ ನಮ್ಗೆ ಅಷ್ಟೊಂದು ನಮಗೆ ಇದೇ ಹೆಸರಿಂದ ಕರಿಬೇಕು ಅನ್ನೋ ಥರ ಹೆಸರುಗಳು ಸಿಗೋದು ಸ್ವಲ್ಪ ಕಷ್ಟ ಇದೆ. ಸೊ ನಾನು ಅಥರ್ವನ್ಗೆ ನಾವು ಯೂಶಲಿ ಪೆಟ್ ನೇಮ್ಸ್ ಇಡ್ತೀವಿ. ಲೈಕ್ ಏನಂತ ಪೆಟ್ ನೇಮ್ಸ್ ಇಡ್ತೀವಿ, ಹೆಂಗಿರುತ್ತೆ ಅದು ನೇಮ್ಸ್ಗಳು? ಈಗ ಚೋಟು ಅದು ಇದು ಅಂತೆಲ್ಲ ಹೆಸರಿಡ್ತೀವಿ ಅಲ್ವಾ. ಅದು ಏನಾಗುತ್ತೆ, ನಾವು ಡೈಲಿ ಅದೇ ಹೆಸರಿಂದ ಕರಿತಾ ಇರ್ತೀವಿ. ಇವಾಗೇನೋ ಚೆನ್ನಾಗಿರುತ್ತೆ ಅವರು ಚಿಕ್ಕ ಮಕ್ಳಿದ್ದಾಗ, ಬಟ್ ಅವ್ರು ದೊಡ್ಡೋರಾಗಿ ಅವ್ನು ಫುಲ್ಲು ದೊಡ್ಡೋನಾಗಿ ಅವನ ತಾತನೋ ಅಥವಾ ಅವನು ಮಾವನೋ ಒಬ್ರಿಗೆ ಚಿಕ್ಕಪ್ಪನೋ ಒಬ್ರಿಗೆ ಅಂಕಲೋ ಏನೋ ಒಂದಾದಾಗ ಅದು ಚೆನ್ನಾಗಿರಲ್ಲ ಕರೆಯೋದಕ್ಕೆ. ಸೊ ನನಗೆ ಆ ಥರ ಈ ಒಂಥರ ಪೆಟ್ ನೇಮ್ಗಳು ಇರ್ತೀವಲ್ಲ, ಪಿಂಕಿ ಅದು ಇದು ಅಂತ ಅಂದ್ಬಿಟ್ಟು ನಂಗೆ ಆ ಥರ ಹೆಸರುಗಳೆಲ್ಲ ಇಡೋದಕ್ಕೆ ಕರೆಯೋದಕ್ಕೆ ಇಷ್ಟ ಆಗಲ್ಲ. ಅದು ಅವನು ಈಗ ಅಥರ್ವ ಅನ್ನೋ ಹೆಸರು ಯಾರು ಕೇಳಿದ್ರು ಅಷ್ಟೇ, ಆ ಹೆಸರು ಚೆನ್ನಾಗಿಲ್ಲ ಅಂತ ಹೇಳೋ ಹಾಗೆ ಇಲ್ಲ. ಅವನ ಡಾಕ್ಯುಮೆಂಟೇಶನ್ ನೇಮು, ಅವನ ಸ್ಕೂಲ್ ನೇಮು ಗುಣವಂತ ಇದ್ರು ಅವನು ಎಲ್ರಿಗೂ ಪರಿಚಯ ಆಗಿರೋದು ಅಥರ್ವ ಅಂತಾನೆ. ಇವ್ರು ಯಾವಾಗಲೂ ವಿಡಿಯೋ ಮಾಡ್ಬೇಕಾದ್ರೆ ಆಕಳಿಸೋದಂತೂ ಬಿಡಲ್ಲ. ಇದೆಷ್ಟು ಸಲ ಯಾವಾಗಲೂ ಹೇಳ್ತೀನಿ, ಅದೇನು ಇನ್ನೂ ನಿದ್ದೆ ಕಡಿಮೆ ಆಗಿಲ್ವಾ? ರಾತ್ರಿ ಎಲ್ಲ ನಿದ್ದೆಗಿಡೋದು ನಾನು, ಆಕಳಿಸ್ತಾ ಇರೋದು ಅವರು. ಬಾಯಿನೇ ಬಿಡ್ತಾ ಇಲ್ವಲ್ಲ ನೀನು?
ಎಚ್ಚರ.
ಅಲ್ಲ, ನನಗೆ ಕನ್ಫ್ಯೂಷನು. ನಾನು ನಿದ್ದೆಗೆಟ್ಟು ಗೆಟ್ಟು ನಾನು ಮಂಕಾಗಿದ್ದೀನೋ, ಇವ್ರು ನೋಡಿ ಅಷ್ಟೊತ್ತಿಂದ ನಾನು ಬಡ್ಕೋತಾ ಇದ್ದೀನ ಒಬ್ಳೆ, ಏನು ರಿಯಾಕ್ಷನ್ ಇಲ್ಲ. ಅಬ್ಬ, ಲೈಫ್ ಹೆಂಗಾಗ್ಬಿಟ್ಟಿದೆ ಅಂತ ಅಂದ್ರೆ ಅಮ್ಮ ದೇವ್ರೆ, ಅದೇ ನಾನು ಅನ್ಕೋಬೇಕು. ಅಲ್ಲ ನವೀನ್, ಅಷ್ಟೊತ್ತಿಂದ ನಾನು ನಿನ್ನನ್ನು ಮಾತಾಡಿಸ್ತಾ ಇದ್ದೀನಿ, ಇವನ್ಗೆ ಇವನು ಎಚ್ಚರ ಆದ ಅವ್ನು ಹಂಗೆ ಮಲ್ಕೊಂಡ. ನೀನಂತೂ ಏನೋ ಅಲ್ಲ, ನಾನ್ ಮಾತಾಡ್ಸ್ದಾಗ ನೀನ್ ಮಾತಾಡ್ದ?
ಹೇಳಿ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೇಗಿತ್ತು ಸಂಡೇ?
ಏನ್ ಯೋಚನೆ ಮಾಡ್ತಿದ್ದೆ?
ಏ ಇಲ್ಲ, ಇಲ್ಲಿ ನಾನೇ ಆ ಕಡೆ ಬಿಗ್ ಬಾಸ್ ಫಿನಾಲೆ ನಡೀತಿದೆಯಲ್ಲ.
ನನಗೆ ಶಾಕ್ ಆಗೋಯ್ತು. ನಾನು ಇಲ್ಲೂ ನೋಡೋದು, ಕ್ಯಾಮ್ರಾನು ನೋಡೋದು, ಇದೇನಿದು ನೋ ರಿಯಾಕ್ಷನ್ ಅಂತ ಅನ್ಕೊಂಡೆ.
ಆ್ಯಕ್ಚುಲಿ ಏನಪ್ಪ ಅಂತ ಅಂದರೆ ಮ್ಯೂಟ್ ಮಾಡ್ಕೊಂಡು ನೋಡ್ತಾ ಇದೀವಲ್ಲ, ಅದಕ್ಕೆ ಸುಮ್ಮನೆ ನೋಡ್ತಾ ಇದೀವಿ, ಏನು ಕೇಳಿಸ್ತಾ ಇಲ್ಲ.
Bigg Boss grand finale, yes, ಯಾರು ವಿನ್ ಆಗ್ಬೋದು?
ನನ್ನ ಪ್ರಕಾರ ತ್ರಿವಿಕ್ರಮ್.
ಯಾರು ವಿನ್ ಆಗ್ಬೋದು? ಯಾರು ವಿನ್ ಆಗ್ಬೇಕು?
ವಿನ್ ಆಗೋದು ತ್ರಿವಿಕ್ರಮು, ವಿನ್ ಆಗಬೇಕಿರೋದು ತ್ರಿವಿಕ್ರಮು.
ವಿನ್ ಆಗ್ಬೇಕಾಗಿರೋದು? ಎಸ್, ನನಗೂ ಅಷ್ಟೇ, ತ್ರಿವಿಕ್ರಮ್ ವಿನ್ ಆಗ್ಬೇಕು. ಬಟ್ ವಿನ್ ಆಗೋದು ಹನುಮಂತು ಅಂತ ಅನ್ನಿಸ್ತಾ ಇದೆ.
ಏನೋ ಚಾನ್ಸೇ ಇಲ್ಲ,
ವಿನ್ ಆಗೋದು ಹನುಮಂತು, ವಿನ್ ಆಗ್ಬೇಕಾಗಿರೋದು ತ್ರಿವಿಕ್ರಮ್ ಅಂತ ಅನ್ನಿಸ್ತಾ ಇದೆ.
ಚಾನ್ಸೇ ಇಲ್ಲ.
ನೋಡೋಣ, ಮೇ ಬಿ ಇದು ಬ್ಲಾಗ್ ನಾಳೆ ಆಗ್ತೀವಿ ಅಲ್ವಾ, ಅಷ್ಟರಲ್ಲಿ ಗೊತ್ತಾಗುತ್ತೆ.
ಅಷ್ಟರಲ್ಲಿ ಇವತ್ತು ರಾತ್ರಿ 11 ಗಂಟೆಗೆ ಗೊತ್ತಾಗ್ಬಿಡುತ್ತೆ.
ಸೊ ನಾನು ನೇಮ್ ಬಗ್ಗೆ ಹೇಳ್ತಾ ಇದ್ದೆ ನಿಮಗೆ, ಪಾಪುಗೆ ನಾವು ಯಾವ ಹೆಸರಿಟ್ಟಿದ್ವಿ ಅಂತ ಅಂದ್ಬಿಟ್ಟು. ತುಂಬ ಜನ ಒಳ್ಳೊಳ್ಳೆ ಹೆಸರನ್ನ ಕಮೆಂಟ್ ಮಾಡಿದ್ದೀರಾ. ಅಂದರೆ ಅವ್ನಿಗೆ ಆ್ಯಕ್ಚುಲಾಗಿ ಬಂದಿರೋ ಅಕ್ಷರಗಳನ್ನ ನಾನು ಹೇಳಿದೆ, ಯಾವ್ಯಾವ ಅಕ್ಷರ ಬಂದಿದೆ ಅಂತ. ಇದಕ್ಕೂ ಕೂಡ ಅಕ್ಷರಕ್ಕೂ ಕೂಡ ನೇಮ್ಗಳನ್ನ ಕಮೆಂಟ್ ಮಾಡಿದ್ದೀರಾ. ಇನ್ನು ನಾನು ಅಥರ್ವನ್ಗೆ ಸೂಟ್ ಆಗಬೇಕು, ಅಥರ್ವನ್ ತಮ್ಮ ಅಂತ ಅಂದರೆ ಅದೊಂದು ಹೆಸರು ಸೂಟ್ ಆಗಬೇಕು, ಆ ಇಂದನೇ ಇಡಬೇಕು ಅಂತ ಅನ್ಕೋತಾ ಇದ್ದೀನಿ ಅಂತ ಅದಕ್ಕೂ ಒಂದಷ್ಟು ಹೆಸರುಗಳನ್ನ ಕಮೆಂಟ್ ಮಾಡಿದ್ರಿ. ಸೊ ನನಗೆ ಅದರಲ್ಲಿ ಎಲ್ಲ ಹೆಸರುಗಳು ಒಂಥರ ಚೆನ್ನಾಗಿದೆ, ಡಿಫ್ರೆಂಟಾಗಿ ಅಂತ ಅನ್ನಿಸ್ತು. ಕೆಲವೊಂದು ಹೆಸರುಗಳು ಏನು ಗೊತ್ತಾ, ಸ್ವಲ್ಪ ಅಂದರೆ ಈಗ ಆಲ್ರೆಡಿ ಬೇರೆಯವ್ರಿಗೆಲ್ಲ ಯಾವ ಥರ ಯೋಚನೆ ಮಾಡ್ತೀವಿ, ಯುನೀಕ್ ಆಗಿರ್ಬೇಕು. ಅಥರ್ವ ಅಲ್ಲಿ ಆಮ್ಲೆಟ್ ಇಸ್ಕೋ ಅಜ್ಜಿ ಹತ್ರ, ಯುನೀಕ್ ಆಗಿರಬೇಕು ಅಂತೆಲ್ಲ ಯೋಚನೆ ಮಾಡ್ತಾ ಇರ್ತೀವಿ. ನನಗೇನು ಅನಿಸ್ತು ಅಂತ ಅಂದರೆ, ಈಗ ನಾನು ಚೂಸ್ ಮಾಡಿರೋಂಥ ಹೆಸರು ಇವನಿಗೆ ಕರೆಯೋದಕ್ಕೆ ಆಲ್ಮೋಸ್ಟ್ ಈಗ 1.5 ಮಂತ್ ಆದರೂ ನಾವು ಅವನಿಗೆ ಇನ್ನೂ ಕರೆಕ್ಟಾಗಿ ಪರ್ಟಿಕ್ಯುಲರ್ ಆಗಿ ಇದೆ ಪಾಪು ಪಾಪು ಅಂತ. ನಮ್ಮ ಅಥರ್ವ ಅಂತೂ ತಮ್ಮ ಪಾಪು ಅಂತಾನೆ ಶುರು ಹಚ್ಕೊಂಡ್ಬಿಟ್ಟಿದ್ದ. ಸೊ ನಾನು ಒಂದು ಫೈನಲಿ ಒಂದು ಹೆಸರನ್ನ ಪರ್ಟಿಕ್ಯುಲರ್ ಆಗಿ ಸೆಲೆಕ್ಟ್ ಮಾಡಿ ಇದನ್ನೇ ಇಡಬೇಕು ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಎಸ್, ನಾವು ನಮ್ಮ ಚಿಕ್ಕ ಮಗನಿಗೆ ಅಂದರೆ ಅವನಿಗೆ ದಿನ ಕರೆಯೋದಕ್ಕೆ ಇಟ್ಟಿರುವಂಥ ಹೆಸರು ಇದು. ನಾವೊಂದು ಡಾಕ್ಯುಮೆಂಟೇಶನ್ ನೇಮು ನಾಮಕರಣ ದಿನನೋ ಆ ಥರ ಅವಾಗ ರಿವೀಲ್ ಮಾಡ್ತೀವಿ. ಈಗ ನಾವು ಅವನನ್ನು ಏನಂತ ಕರಿಬೇಕು ಅಂತ ಅನ್ಕೊಂಡಿದೀವಿ ಅಂದರೆ, ಅವರಪ್ಪ ಇಷ್ಟು ದಿನ ಎಷ್ಟು ಮಾತಾಡ್ತಾ ಇದ್ರು, ಇವತ್ತು ಸೈಲೆಂಟ್ ಆಗವ್ರೆ. ಸೊ ಅವರೇ ಹೇಳ್ತಾರೆ ನಾವು ಅವನಿಗೆ ಏನಂತ ಕರಿಬೇಕು ಅನ್ಕೊಂಡಿದೀವಿ ಅಂತ.
ನಾನೇ ಹೇಳ್ಬಿಡ್ಲಾ? ನಾನೇ ಹೇಳಲಾ? ಅದು ಆ್ಯಕ್ಚುಲಿ ತುಂಬ ಅರ್ಥ ಕೊಡುತ್ತೆ. ನಾವು ಎಲ್ಲ ಸ್ವಲ್ಪ ಯೋಚನೆ ಮಾಡಿ ಇಟ್ಟಿದ್ದೀವಿ. ಒಂದು ಅಥರ್ವಂಗೆ ಮ್ಯಾಚ್ ಆಗೋ ಥರ ಆ ಅನ್ನೋ ಅಕ್ಷರ, ಅವನು ಮೊದಲನೇ ಆ, ಇವನು ಎರಡನೇ ಆ. ಹಾಂ, ಒಂದು ಏನಪ್ಪ ಅಂತ ಅಂದರೆ ಅದು ಉಚ್ಚಾರ ಮಾಡಿದ್ರೆ ನಮ್ಮಿಬ್ಬರದು ಲೆಟರ್ಸ್ ಬರಬೇಕು, ಲೆಟರ್ಸ್ ಬರಬೇಕು.
ಸ್ಟಾರ್ಟಿಂಗ್ ಫಸ್ಟ್ ಲೆಟರ್ ಬರುತ್ತೆ.
ನೀವು ಅನ್ಕೋತಾರೆ RN RN
so ಅವನಿಗೆ ನಾವೀಗ ಕರಿಬೇಕು ಅಂತ ಅನ್ಕೊಂಡಿದ್ದು ಆರ್ಯನ್.
RN.
ARYAN, Aryan.
N.
ಅಂದ್ರೆ ಎ ಅಂದ್ರೆ ಅಥರ್ವ, RYA ರಮ್ಯಾದಲ್ಲಿ RYA, RAMYA ನನ್ನ ಹೆಸರು, ಅದರಲ್ಲಿ RYA ಬಂದ್ಬಿಡುತ್ತೆ, ಮೂರು ಅಕ್ಷರನೂ ನನ್ ಬಂದ್ಬಿಡುತ್ತೆ.
ಹ್ಞೂ,
ಇನ್ನು N, N for Naveen, so Aryan ಅಂತ ಕರೆಯೋಣ ಅಂತ ಅನ್ಕೊಂಡಿದೀವಿ.
Naveen ಬಂತು. ಆಮೇಲೆ ಇನ್ನೊಂದು RN,
RN ಅಂತಾನೂ ಆಗುತ್ತೆ ಅದು, Ramya Naveen RN, so RN ಅದು RN ಬೇರೆ, ಸೊ RN ಅಂತ, ಅಥರ್ವ RN.
RN, RN, RN ಬೇರೆ, RN ಬೇರೆ.
So ಹೆಸರು ಹೇಗಿದೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸುಮಾರು ಜನ ಈ ಹೆಸರನ್ನ ಕಮೆಂಟ್ ಮಾಡಿದ್ರಿ, ಆರ್ಯನ್ ಅಂತ ಇಡಿ ಅಂತ ಅಂದ್ಬಿಟ್ಟು. ಸೊ ನನಗೆ ಅದೇ ಮೇನ್ ಈ ನೇಮ್ನ ಸೆಲೆಕ್ಟ್ ಮಾಡೋದಕ್ಕೆ ರೀಸನ್ ಏನು ಅಂತ ಅಂದ್ರೆ, ಅಲ್ಲಿ A for Atharva, RYA Ramya, N for Naveen.
Atharva and RN.
So ಇದಿಷ್ಟು ಬರುತ್ತೆ ಅಂತ ಫೈನಲಿ ಆರ್ಯನ್ ಅಂತ ಇಟ್ಟಿದ್ದೀವಿ. ಹಾಂ, ಆರ್ಯನ್ ಆರ್ಯನ್ ಇದ್ರೆ ಬೆಳಿಗ್ಗೆ ಎಲ್ಲ ನಿದ್ರೆ, ರಾತ್ರಿ ಎಲ್ಲ ಜಾಗರಣೆ.
ಏನು ಗೊತ್ತಾ, ರಮ್ಯಾ 11 ಗಂಟೆಗೆ ಬಿಗ್ ಬಾಸ್ ನೋಡಿ ಮಲ್ಕೋತಿದ್ವಲ್ಲ, ಹಾಗಾಗಿ ಈಗ ನಮ್ಮದು ಬಿಗ್ ಬಾಸ್ ಮುಗಿಯೋ ಟೈಮ್ ಎಚ್ಚರ ಆಗ್ತಾನೆ ನಾವು.
ಕರೆಕ್ಟಾಗಿ ಏನಾಗುತ್ತೆ ಅಂದ್ರೆ,
ಈಗ ನೋಡಿ, ಮನೆ ತುಂಬ ಲೈಟ್ಸ್ ಆನ್ ಮಾಡಿದ್ದೀವಿ, ಅಷ್ಟು ಬೆಳಕಿದೆ, ನಾವು ಇಷ್ಟೊಂದು ಮಾತಾಡ್ತಾ ಇದ್ದೀವಿ.
ನಾವು ಸ್ವಲ್ಪ ಅವ್ನಿಗೆ ಎಚ್ಚರ ಮಾಡಬೇಕು, ಆಟ ಆಡಿಸ್ಬೇಕು ಅಂತ ಸ್ವಲ್ಪ ಎಚ್ಚರ ಆದ, ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದ, ಅದಕ್ಕೆ ಅವರು ತೊಡೆ ಮೇಲೆ ಹಾಕೊಂಡಿದ್ರು.
ಹ್ಞೂ
ಈಗ ಹಂಗೆ ಮಲ್ಕೊಬಿಟ್ಟವನೆ. ಈಗ ಏನಾದ್ರು ಕೆಳಗಡೆ ಮಲಗಿಸಿದ್ರೆ ಮತ್ತೆ ಅಳೋದಿಕ್ ಶುರು ಮಾಡ್ಕೊಂತಾನೆ.
ಹ್ಞೂ ಮಾಡ್ಕೊತಾನೆ
ಫುಲ್ ಡೀಪ್ ಸ್ಲೀಪ್ಗೆ ಹೋದಾಗ ಮಲ್ಕೊಳ್ಳೋದು. ಆಮೇಲೆ ನಂಗೆ ನ್ಯೂ ಮಾಮ್ಸ್ದು ಕೆಲವೊಂದು ಕಮೆಂಟ್ ಮಾಡಿದ್ರು ಅವರು, ಪ್ಲೀಸ್ ಇದ್ರ ಬಗ್ಗೆ ವ್ಲಾಗಲ್ಲಿ ಮಾತಾಡಿ ಅಂದ್ಬಿಟ್ಟು. ಅಂದ್ರೆ ಇದು ಏನು ನ್ಯೂ ಬಾರ್ನ್ಸ್ ಬೇಬೀಸು ಹಾಲನ್ನ ಕಕ್ತಾರೆ ನೋಡಿ, ಅದು ಕೆಲವು ಮಕ್ಕಳು ತುಂಬಾ ಕಕ್ತಾ ಇರ್ತಾರೆ ಹಾಲನ್ನ, ಅದಕ್ಕೆ ರೀಸನ್ ಏನು, ಇದ್ರ ಬಗ್ಗೆ ಅಥರ್ವ
ಪಾಪ, ಸುಮ್ಮನೆ ಇರು ಪಾಪು.
ಇದ್ರ ಬಗ್ಗೆ ಹೇಳಿ ರಮ್ಯಾ ಅಂತ ಅಂದ್ಬಿಟ್ಟು. ಆಕ್ಚುಲಿ ಮಕ್ಕಳು ಅಂದ್ರೆ ನ್ಯೂ ಬಾರ್ನ್ ಬೇಬೀಸ್ ಹಾಲು ಕಕ್ತಾ ಇದಾರೆ ಅವಾಗ ಅವಾಗ ಅಂದ್ರೆ it's completely normal, ಎದ್ರುಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ಅಂದ್ರೆ ಎಲ್ಲಾ ಮಕ್ಕಳು ಹಾಲು ಕಕ್ತಾರೆ ಅಂತಲ್ಲ, ಕೆಲವೊಂದು ಮಕ್ಕಳು ಹಾಲು ಕಕ್ತಾರೆ, ಅದು ಜನರಲ್ ಆಗಿ ಅದು ಕಾಮನ್.
ಅಂದರೆ ಇನ್ನೊಂದು ಏನಪ್ಪ, ಏನಾದರೂ ಆಮೇಲೆ ಮರ್ತ್ಕೊಂಬಿಡ ನೀನು, ನೆಕ್ಸ್ಟ್ ಟೈಮ್ ಮಾತಾಡುವಾಗ ನೆನ್ಪಿಟ್ಕೋ.
ಹೇಳ್ಬಿಡ್ತೀನಿ, ಇಲ್ಲ ಹೇಳು ಆಯ್ತು ನೀನು.
ಹಾಂ,
ನಾನು
ಅಂದರೆ ಹಾಲು ಕುಡಿಸಿದ ತಕ್ಷಣ ಮಲಗಿಸ್ಬಾರ್ದು ಮಕ್ಕಳನ್ನ,
ನೋಡಿ, ಈ 1.5 ಮಂತ್ ಜರ್ನಿಯಲ್ಲಿ ನನ್ನ ಗಂಡಂಗೆ ಏನೆಲ್ಲ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ.
ಸ್ವಲ್ಪ ತೇಗಿಸ್ಬೇಕು ಮಕ್ಕಳನ್ನ, ಬರ್ಫ್ ಮಾಡಿಸ್ಬೇಕು, ಹೆಗ್ಲ ಮೇಲೆ ಹಾಕ್ಕೊಂಡು ಅಥವಾ ಏನು.
ಅದು ಆಕ್ಚುಲ್ ಆಗಿ ಮಕ್ಕಳು ಅವಾಗವಾಗ ಏನಕ್ಕೆ ಆಗ್ತಾರೆ ಅಂತ ಅಂದ್ರೆ, ಅವ್ರದ್ದು ಡೈಜೆಸ್ಟಿವ್ ಸಿಸ್ಟಮ್ ಕಂಪ್ಲೀಟ್ ಆಗಿ ಡೆವಲಪ್ ಆಗಿರೋದಿಲ್ಲ ನ್ಯೂ ಬಾರ್ನ್ಸ್ ಬೇಬೀಸ್ಗೆ. ಆದ್ರಿಂದ ಏನು ಅವು ಫೀಡ್ ತಗೊಂಡಿರ್ತಾರೆ, ಅದು ಡೈಜೆಷನ್ ಆಗದೆ ಇರುವಂಥದ್ದು ಹೊರಗಡೆ ಬರುತ್ತೆ. ಕೆಲವು ಸಲ ನೀವು ಅಬ್ಸರ್ವ್ ಮಾಡಿರ್ಬೋದು, ಮೊಸರು ಮೊಸರು ಥರ ಕಕ್ತಾರೆ. ಸೊ ಅದು ಕಂಪ್ಲೀಟ್ಲಿ ನಾರ್ಮಲ್. ಮತ್ತೆ ನೆಕ್ಸ್ಟ್ ಇನ್ಯಾವಾಗ ಅವರು ಕಕ್ಬೋದು ಅಂತ ಅಂದ್ರೆ ಓವರ್ ಫೀಡ್ ಆದಾಗ.
ಏನಾಗ್ಬಿಡುತ್ತೆ ಅಂದ್ರೆ ಕೆಲವು ಸಲ ಅವರಿಗೆ ಸಾಕಾಗಿರುತ್ತೆ, ಆದ್ರೂ ಹಾಲು ಕುಡ್ದು ಬಿಡ್ತಾರೆ. ಅದಾದ್ಮೇಲೆ ಅವ್ರ ಹೊಟ್ಟೆಗೆ, ಅವ್ರ ಟಮ್ಮಿ ಎಷ್ಟು ಹಾಲನ್ನ ಇಟ್ಕೊಳ್ಳೋದಕ್ಕಾಗುತ್ತೋ ಅಷ್ಟೇ. ಅದು ಇನ್ನು ಎಕ್ಸಸ್ ಏನಿರುತ್ತೋ ಎಕ್ಸ್ಟ್ರಾ ಅದನ್ನ ಹೊರಗೆ ಹಾಕ್ತಾರೆ. ಸೊ ಎದುರ್ಕೊಳ್ಳೋ ಅಂತ ಅವಶ್ಯಕತೆ ಏನಿಲ್ಲ, it's completely normal. ಅವಾಗವಾಗ ಕಕ್ಕುತ್ತಿದ್ದಾರೆ ಅಂತಂದ್ರೆ ನಿಮಗೆ ಗೊತ್ತಾ, ಮೂಗಿಂದ ಎಲ್ಲ ಬಂದ್ಬಿಡುತ್ತೆ, ಬಾಯಿಂದ ಮೂಗಿಂದ ಎಲ್ಲ ಬರುತ್ತೆ. So you need not to worry. Worry ಮಾಡೋ ಅಂತ ಅವಶ್ಯಕತೆ ಇಲ್ಲ, ಅದು ಕಾಮನ್ನು. ಮಗು ಚೆನ್ನಾಗಿ ಹಾಲು ಕುಡಿತಾ ಇದೆ, ಆಕ್ಟಿವ್ ಆಗಿದೆ ಅಂತಂದ್ರೆ ವರಿ ಮಾಡೋ ಅಂತ ಅವಶ್ಯಕತೆ ಇಲ್ಲ. ಮತ್ತೆ ಆ ಥರ ಪದೇ ಪದೇ ಕಕ್ಕದೇ ಇರೋದಕ್ಕೆ ಏನು ಮಾಡ್ಬೋದು, ಅದು ಪರಿಹಾರ ತಿಳ್ಕೊಬೇಕು. ಏನಂತಂದ್ರೆ ಹಾಲು ಕುಡ್ಸಿದ ತಕ್ಷಣ ಬರ್ಪ್ ಅಂತಂದ್ರೆ ಆ ಮಗುಗೆ ಏನಂದ್ರೆ ಕೆಲವು ಸಲ ತುಂಬಾ ಹಸ್ವಾಗಿರುತ್ತೆ ನೋಡಿ ಮಗುಗೆ. ಆಗ ಹಾಲು ಕುಡಿಯೋ ಅಂತ ಟೈಮಲ್ಲಿ ಆ ಒಂದು ಏನು ಅರ್ಜೆಂಟಲ್ಲಿ ಒಂದಷ್ಟು ಗಾಳಿ ಕೂಡ ಒಳಗಡೆ ಹೋಗಿರುತ್ತೆ. ಸೊ ಆ ಗಾಳಿ ಏನು ನಾವು ಬರ್ಪ್ ಮಾಡೋದ್ರಿಂದ, ಅಂದ್ರೆ ಮಗುನ ಹೆಗ್ಲು ಮೇಲೆ ಹಾಕೊಂಡು ತೇಗ್ಸೋದ್ರಿಂದ ಆ ಗಾಳಿ ಹೊರ್ಗಡೆ. <laughs> ನೀನ್ ಯಾಕೋ ತೇಗ್ತಿದ್ಯಾ ಇಲ್ಲಿ? ನಾನು ನನ್ನ ಮಗನ್ನ ತೇಗಿಸ್ಬೇಕು ಅಂತಂದ್ರೆ ಇಲ್ಲಿ ನನ್ನ ತಮ್ಮ ತೇಗ್ತಾನೆ. ನಿನಗೂ ಏನಾದ್ರೂ ಗಾಳಿ ಹೊಟ್ಟೋಯ್ತಾ?
ಹೇಳ್ತಾ ಇದ್ರೆ ಫೀಲ್ ಆಗ್ತದೆ ನನಗೂ ಎಲ್ಲ ಹೋಗಿದ್ದೆ.
ಗಾಳಿ ಹೋಗಿದೆ ಅಂತ. ಸೊ ಅವಾಗವಾಗ ಅಂದ್ರೆ ಹಾಲು ಕುಡ್ದಿದ ತಕ್ಷಣ ಒಂದು ಮಕ್ಳಿಗೆ ಹಾಲು ಕುಡ್ಸಾದ್ಮೇಲೆ ಒಂದು 15ರಿಂದ 20 ನಿಮಿಷ ಮಲಗಿಸ್ಬಾರ್ದು ಅವ್ರನ್ನ. ಸ್ವಲ್ಪ ಈ ಥರ ಹೆಗ್ಲು ಮೇಲೆ ಹಾಕೊಂಡು ಮತ್ತೆ ಹೀಗೆ ಅಪ್ರೈಟ್ ಪೊಸಿಷನಲ್ಲಿ ಇಟ್ಕೊಂಡು ಅವ್ರಿಗೆ ತೇಗ್ಸೋದ್ರಿಂದ ಆ ಗಾಳಿ ಹೊರಗಡೆ ಬರುತ್ತೆ. ಸೊ ಅವಾಗಲೂ ಕೂಡ ಕಕ್ಕದ್ ಕಡಿಮೆ ಆಗುತ್ತೆ. ಆಮೇಲೆ ಯಾವಾಗಲೂ ಒಂದು ಅಪ್ರೈಟ್ ಪೊಸಿಷನಲ್ಲಿ ಇಟ್ಕೊಂಡು ಫೀಡ್ ಮಾಡಿಸ್ಬೇಕು ಮಗುನ. ಮಲ್ಕೊಂಡು ಮಗು ಮಲಗಿಸ್ಕೊಂಡು ಆ ಥರ ಎಲ್ಲ ಮಾಡಿದಾಗ ಹಿಂಗೆ ಗಾಳಿ ಎಲ್ಲ ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ it's completely normal, ಆಯ್ತಾ? ಕಕ್ತಾ ಇರ್ತಾರೆ. ಮಮ್ಮಿ, ಒಂದು ಗಾದೆನೇ ಇರುತ್ತೆ, ನಮ್ಮಮ್ಮ ಅವಾಗ ಅವಾಗ ಹೇಳ್ತಾ ಇರ್ತಾರೆ, ಕಕ್ಕದ ಮಕ್ಕಳು ಕಡಲೆ ಹುಡಿ ಹೆಂಗೆ ಅಂತ. ಅದು ಯಾವ ಥರ ಕಂಪೇರ್ ಮಾಡ್ಕೊಂಡಿದ್ರು ಏನೋ ಅಂದರೆ ಅದೇನೋ ತೊಂದರೆ ಇಲ್ಲ ಅಂತ ಅಂದ್ಬಿಟ್ಟು. ತುಂಬ ಏನು ಡಾಕ್ಟರ್ ಹತ್ರ ಹೋಗಬೇಕು, ಮೇಜರ್ ಇಶ್ಯೂ ಅಂತ ಏನಿಲ್ಲ. ಡಾಕ್ಟರ್ನು ಕೂಡ ಹೇಳ್ತಾರೆ, ಡಾಕ್ಟರು ಕೂಡ ನಾರ್ಮಲ್. ಕೆಲವು ಸಲ ಓವರ್ ಫೀಡ್ ಆದಾಗ ಅಥವಾ ಅದೇ ಈ ಥರ ಏನಾದರೂ ಅವರು ಡೈಜೆಸ್ಟಿವ್ ಸಿಸ್ಟಮ್ ಡೆವಲಪ್ ಆಗದೆ ಇರೋದ್ರಿಂದ ಬಾಯಿಂದ ಮೂಗಿಂದ ಎಲ್ಲ ಬರುತ್ತೆ, ಬಂದಿದೆ. ಅದು ನಾರ್ಮಲ್, ಅದು ಏನು ತೊಂದರೆ ಇಲ್ಲ. ಇದ್ರ ಬಗ್ಗೆ ಹೇಳಿ ಸಿಸ್ಟರ್ ಅಂತ ಅಂದ್ಬಿಟ್ಟು ಒಬ್ರು, 2 ಮಂತ್ಸ್ ಬೇಬಿ ಇದೆ ನನಗೆ, ಈ ಥರ ಸ್ಪಿಟ್ ಔಟ್ ಮಾಡ್ತಾ ಇರುತ್ತೆ ಇದು ಹಾಲು ಕೊಡ್ತಿರೋದನ್ನ ಅಂತ ಅಂದ್ಬಿಟ್ಟು, ಅದಕ್ಕೋಸ್ಕರ ಅದ್ರ ಬಗ್ಗೆ ಮಾತಾಡಿದೆ. ಎಸ್ ಅಥರ್ವ, ಇವತ್ತು ಏನು ಅಡುಗೆ ನಮ್ಮ ಮನೇಲಿ? ಚಿಕನ್ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಜ್ಜಿ?
ಇವಾಗ ಸೌಂಡ್ ಆಗೋಯ್ತು.
ಬಿರಿಯಾನಿ.
ಹಾ, ಯಾವ ಪಾಪು? ಆರ್ಯನ್, ಆರ್ಯನ್. ಶಿವು, ಈಗ ಬಿಗ್ ಬಾಸ್ ಅಲ್ಲಿ ಯಾರು ವಿನ್ ಆಗಬಹುದು, ಯಾರು ವಿನ್ ಆಗ್ಬೇಕು?
ಹನುಮಂತು ವಿನ್ ಆಗ್ಬೇಕು.
ಜೋರಾಗಿ ಹೇಳು.
ಹನುಮಂತು ವಿನ್ ಆಗ್ಬೇಕು.
ವಿನ್ ಆಗ್ಬೇಕು ಹನುಮಂತು, ಆಗೋದು ಅವನೇ. ಅಥರ್ವ, ನಿಂಗೆ ಯಾರು ವಿನ್ ಆಗ್ಬೇಕು ಬಿಗ್ ಬಾಸ್ ಅಲ್ಲಿ?
ಅಯ್ಯೋ,
ರಜತ್ ಫ್ಯಾನ್ ನೀನು?
ರಜತ್ ಫ್ಯಾನು.
ರಜತ್ ಸೆಂಡ್ ಮಾಡ್ತೀನಿ ಇರೋ ಇದನ್ನ.
ಆಕ್ಚುಲಿ ನವೀನ್ಗೆ ಇಷ್ಟ ರಜತ್.
ರಜತ್ ನಮ್ಗೆ ಇಷ್ಟ ಆ್ಯಕ್ಚುಲಿ.
ಆದ್ರೆ ತ್ರಿವಿಕ್ರಮ್ ವಿನ್ ಆಗ್ಬೇಕು ಅಂದೆ ನೀನು.
ಅಂದರೆ ರಜತ್ಗೆ ಕಂಪೇರ್ ಮಾಡಿದ್ರೆ ತ್ರಿವಿಕ್ರಮ್ ಫಿನಾನ್ಷಿಯಲಿ ವೀಕ್ ಅನ್ಸುತ್ತೆ.
ಅವ್ರನ್ನ ನೋಡಿದ್ರೆ
ಸೊ ಹಾಗಾಗಿ
ಅವ್ರಿಗೆ ಹೆಲ್ಪ್ ಆಗ್ಬೋದು, ಅದು ಅಮೌಂಟ್.
ಹೆಲ್ಪ್ ಆಗ್ಬೋದು, ಅವ್ನ ಕೆರಿಯರ್ ಬಿಲ್ಡ್ ಆಗ್ಬೋದು ಅಂತ. ಹನುಮಂತನು ಫಿನಾನ್ಷಿಯಲಿ ವೀಕ್ ಅಂತ ಅನ್ಬೋದು ಇನ್ನೊಂದು ಕಡೆ. ಬಟ್ ಅವನಿಗೂ ಟ್ಯಾಲೆಂಟ್ ಇದೆ, ಅವನಿಗೆ ಅವಕಾಶಗಳು ಸಿಗುತ್ತೆ ಇನ್ನೂ.
ತ್ರಿವಿಕ್ರಮ್. ಸೊ ನನಗೂ ಅಷ್ಟೇ, ವಿನ್ ಆಗೋದು ಹನುಮಂತು, ಆಗ್ಬೇಕಾಗಿರೋದು ತ್ರಿವಿಕ್ರಮ್ ಅಂತ ಅನ್ಸುತ್ತೆ.
ಈಗ ಆಲ್ರೆಡಿ ಸಿಕ್ಕಾಪಟ್ಟೆ ಸಾಧನೆ ಮಾಡ್ಬಿಟ್ಟವನೆ ಹನುಮಂತು. ಅವ್ರ ಮನೇಲೇ ಅವ್ನು ನೋಡಿದ್ರೆ ಮನೇಲಿ ಇಟ್ಕೊಳಕ್ಕಾಗಲ್ಲ, ಅಷ್ಟೊಂದು ಪ್ರಶಸ್ತಿಗಳು, ಅಷ್ಟೊಂದು ಮೆಡಲ್ಗಳು ಅಷ್ಟೊಂದಿದೆ.
ಹ್ಮ್
ಯಾರೋ ಟ್ರಾಫಿಕ್ ಪೊಲೀಸ್ಗಳು ಅವ್ರ ಮನೆಗೆ ಹೋಗಿ ವಿಡಿಯೋ ಮಾಡಿದ್ದಾರೆ, ಅದು ನೋಡಿದೆ.
ಹ್ಮ್ ಅಥರ್ವ.
ಇರು ಮಗನ ನಿಮಿಷ. ಪಾಪ ತ್ರಿವಿಕ್ರಮ್ ನೋಡಿದ್ರೆ ಎಲ್ಲ ಒಂದು ಕಡೆ ಹೊಟ್ಟೆ ಉರಿಯುತ್ತೆ, ತಂದೆ ಇಲ್ಲ, ಅಷ್ಟು ಏನೋ ಸ್ಟ್ರಗಲ್ ಮಾಡ್ತಾವನೆ ಇಂಡಸ್ಟ್ರಿ ಬೆಳಿಬೇಕು ಅಂತ, ಬೆಳಿಬೇಕು ಅಂತ, ಬೆಳೀಲಿ ಪಾಪ ಅಂತ.
ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕು ಅಂತ. ನೋಡೋಣ, ಗ್ರ್ಯಾಂಡ್ ಫಿನಾಲೆ ನಡೀತಾ ಇದೆ, ಯಾರು ವಿನ್ ಆಗ್ತಾರೆ? 11 ಗಂಟೆಗಲ್ವಾ ಗೊತ್ತಾಗೋದು? ಅಲ್ಲಿ ತನಕ ಗೊತ್ತಾಗಲ್ಲ.
ನಾನು 11 ಗಂಟೆ ಗಂಟ ಖಂಡಿತ ಇದ್ದೀರ.
ನಿನ್ನೆ ಭವ್ಯ ಹೆಲ್ಮೆಟ್ ಆಗಿರೋದೇ ಶಿವ ಗೊತ್ತಿಲ್ಲ ಬೆಳಿಗ್ಗೆ ಯಾರು
ಗೊತ್ತಿರ್ಲಿಲ್ಲ ನಿಂಗೆ?
ಬೆಳಗ್ಗೆ ಕೇಳಿದ್ದು.
ಬೆಳಿಗ್ಗೆ ನನಗೆ ಕೇಳ.
ನಿನ್ನೆ ಅಲ್ದು ಗಾಸಿಪ್ ಎಲ್ಲ ಏನು ರಜತ್ ರಜತ್ ಅಂತ ತಾನೆ. ಆಕ್ಚುಲಿ ಭವ್ಯ ಆಗಿತ್ತು.
ಕೆಲವ್ರು ಗೊತ್ತಿರಂಗೆ ಹಾಕೊಂಡ್ಬಿಟ್ಟಿರ್ತಾರೆ ಮುಂಚೆನೆ, ಇವ್ರೋದ್ರು ಅವ್ರೋದ್ರು ಅಂತ.
ಹಾ, ಹೌದು. ನಾನಂತೂ ಈ ಸಲ ಬಿಗ್ ಬಾಸ್ ಕಂಪ್ಲೀಟ್ ಆಗಿ ನೋಡಿದ್ದೀನಿ.
ನನ್ಗೇನು ಗೊತ್ತಾ ರಮ್ಯಾ, ಪ್ರಥಮ್ ಹೋಗಿದ್ನಲ್ಲ ಆ ಸೀಸನಲ್ಲಿ, ಪ್ರಥಮ್ ರಿಲೇಷನ್ನು ನಮ್ಮ ರಿಲೇಷನ್ ಇದ್ದಾರೆ ಹೇಮಂತ್ ಮಾವ ಅಂತ.
ಹ್ಮ್
ಪ್ರಥಮ್ ನೀವು ಅವರು ಈ ವೀಕೆಂಡ್ ಎಪಿಸೋಡ್ಗೆಲ್ಲ ಹೋಗೋರಲ್ಲ, ಅವಾಗ ನಂಗೆ ಮುಂಚೆನೇ ಹೇಳ್ಬಿಡೋರು ಯಾರು ಎಲಿಮಿನೇಷನ್ ಆಗ್ತಾರೆ ಏನು ಅಂತ.
ಹ್ಮ್
ಅದನ್ನ ವಾಟ್ಸಪ್ ಸ್ಟೇಟಸ್ ಹಾಕೊಂಡ್ಬಿಟ್ಟಿದ್ರು. ಅದು ಪರ್ಟಿಕ್ಯುಲರ್ ಆಗಿ ಎಲ್ಲರೂ ನನ್ನ ಕೇಳೋರು, ನಿಂಗೆ ಗೊತ್ತು ನಿಂಗೆ ಗೊತ್ತು ಅಂತ.
ಹ್ಮ್ ನೋಡೋಣ. ಅಥರ್ವ, ಬಿರಿಯಾನಿ ಯಾರು ಬಿರಿಯಾನಿ ಮಾಡ್ತಿರೋದು? ಅಜ್ಜಿ.
ಇನ್ನು ಇವತ್ತು ರಾತ್ರಿ ಊಟಕ್ಕೆ ಚಿಕನ್ ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದಾರೆ ಅಮ್ಮ. ಚೆನ್ನಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತೀವಿ ಬಿರಿಯಾನಿ ಅಂತ ಅಂದರೆ. ನವೀನ್ಗೆ ಶಿವುಗೆಲ್ಲ ಮಟನ್ ಬಿರಿಯಾನಿ ಇಷ್ಟ, ಆದರೆ ನಂಗೆ ಅಷ್ಟೊಂದು ಮಟನ್ ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ಚಿಕನ್ ಬಿರಿಯಾನಿ ಮಾಡೋದಕ್ಕೆ ಹೇಳಿದೆ. ಸೊ ಅದನ್ನೇ ಮಾಡ್ತಾಯಿದ್ದಾರೆ. ಇವತ್ತು ಇನ್ನೊಂದೇನೆಂದರೆ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಇರೋದ್ರಿಂದ ಎಲ್ಲರೂ ಟಿವಿ ಮುಂದೆ ಕೂತ್ಕೊಂಡಿದ್ದಾರೆ. ಟಿವಿ ನೋಡ್ತಾ ನೋಡ್ತಾ ಊಟ ಮಾಡೋಣ. ಅದರಲ್ಲೂ ನಾನ್ ವೆಜ್ ಅಂತ ಅಂದರೆ ಇಷ್ಟ ಆಗದೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ವೆಜ್ ತಿನ್ನೋದಕ್ಕೆ ಈಗ ಮನೇಲಿ ಪೂಜೆ ಮಾಡಿಸಿದ್ವಿ ಅಂದ್ಬಿಟ್ಟು ಒಂದು 16 ದಿನ ತಿಂದಿರಲಿಲ್ಲ. ಹಾಗಾಗಿ ಎಲ್ಲರೂ ವೆಯ್ಟಿಂಗ್. ಅದರಲ್ಲೂ ಅಮ್ಮ ಮಾಡೋ ಚಿಕನ್ ಬಿರಿಯಾನಿಗಂತೂ ಕಾಯ್ತಾ ಇರ್ತೀವಿ, ತುಂಬಾ ಚೆನ್ನಾಗಿ ಆಗುತ್ತೆ. ಸೊ ಎಸ್, ಈಗ ಆಲ್ಮೋಸ್ಟ್ ರೆಡಿ ಆಗ್ತಾ ಇದೆ. ಇನ್ನು ಕೆಲವರು ಕೇಳ್ತಾ ಇದ್ರಿ ಬಾಣಂತಿ ಫುಡ್ ರೂಟೀನ್ದು ವಿಡಿಯೋ ಮಾಡಿ ಅಂತ ಅಂದ್ಬಿಟ್ಟು. ಸದ್ಯದ ಪರಿಸ್ಥಿತಿಲಿ ನನಗೆ ಬೆಳಗ್ಗೆಯಿಂದ ಸಂಜೆ ತನಕ ವ್ಲಾಗ್ ಮಾಡೋದಾಗಿರ್ಬೋದು ಅಥವಾ ಫುಡ್ ರುಟೀನ್ ವ್ಲಾಗ್ ಮಾಡೋದಾಗಿರ್ಬೋದು ಸ್ವಲ್ಪ ಕಷ್ಟ ಆಗ್ತಿದೆ. ಸೊ ಆದಷ್ಟು ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈಗ ನೋಡಿ, ಬಿರಿಯಾನಿ ರೆಡಿಯಾಗಿದೆ. ಮಿಕ್ಸ್ ಮಾಡೋದ್ರಲ್ಲಿ ನವೀನ್ ಅವರೇ ಫಸ್ಟ್ ಇಟ್ಕೊಳ್ಳೋದು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾರೆ. ಆ ಕುಕ್ಕರ್ ಸ್ಕ್ರ್ಯಾಚ್ ಆಗಿಬಿಡುತ್ತೆ ಅಂದ್ಬಿಟ್ಟು ಕೆಳಗಡೆ ಒಂದು ಬಟ್ಟೆ ಹಾಕ್ಕೊಂಡಿರೋದು. ಸೊ ಫ್ರೆಂಡ್ಸ್, ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ. Thank you.